Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ಒಂದು ಸ್ವಲ್ಪ ಪರವಾಗಿಲ್ಲ ರೀ. ಅಮ್ಮ ಅಲ್ಲಿ ಗುಳಿಗೆ ಬರ್ಸ್ಕೊಂಡಿದ್ರಿ, ನಿನ್ನೆ ಆಸ್ಪತ್ರೆಗೆ ಹೋದಾಗ ತೊಗೊಂಡಿದ್ರಿ, ಒಂದು ಸ್ವಲ್ಪ ಕಡಿಮೆ ಅನಿಸೈತ್ರಿ. ಕೆಲಸ ಎಲ್ಲ ಹುಡುಗರ ಮಾಡಕತ್ತವ್ರಿಪ್ಪ ಇವತ್ತು. ನಮ್ಮ ಏನು ಮಾಡಿದಾರಿಪ್ಪ ಕೆಲಸನ ಹುಡುಗರೆಲ್ಲ ಮಾಡಕತ್ತಾವ ಅನ್ನಕತ್ತೀನಿ ನೋಡೋದು ಕುಂತಿದ್ದಿ.
ಎಲ್ಲ ಬಿಸಿ ಮಾಡಿರ್ತೀನಿ ಇವಾಗ.
ಹಾಂ,
ಇವಾಗ ಸ್ವಲ್ಪ ಸಾರದೆಲ್ಲ ಮಾಡ್ತೀವಿ.
ಅಯ್ಯೋ ಬಾ ಬಾ ಏನು ಮಾಡಬೇಡ್ರಿ, ಹಾಂ ಸ್ವಲ್ಪ ಸ್ವಲ್ಪ ಮಾಡಿರಿ.
ಸಾರನ್ನ ಮಾಡಲೇಬೇಕು.
ಹ್ಞೂ ಅಷ್ಟ ಮಾಡಿಬಿಟ್ರೆ ಸಾಕು. ಬಾಂಡ್ಯಾರ ಭಾಳ ಅದಾವು, ಅರಿಬದಾವು, ನೋಡಿ ಏನು ಮಾಡ್ತೀರಿ. ಈಗ ನೋಡ್ರಿ ಹುಡುಗರೆಲ್ಲ ಬಾಂಡೆ ಅದು ತಿಕ್ಕೊಂಬಂದ್ರೆ ಅಡುಗೆ ಒಂದು ಸ್ವಲ್ಪ ಸ್ವಲ್ಪ ಮಾಡುವ ಅಂತೇನಿ. ಯಾಕಂತಂದ್ರೆ ನಾವು ಒಂದು ಕಡೆ ಫಂಕ್ಷನ್ಗೆ ಹೋಗೋದೈತ್ರಿ. ಆ ಫಂಕ್ಷನಿಗಂತೂ ವಿಡಿಯೋ ಏನು ತೊಗೊಳಲ್ರಿ ನಾವು. ಫಂಕ್ಷನ್ಗೆ ಹೋಗೋಕನ ರೆಡಿ ಆಕತ್ತೀವಿ ಈಗ ಅಮ್ಮ ನಾನು ಕೂಡೀರಿ ಗಾಡಿ ಬರ್ತೀವಿ, ಒಂದು ಗಾಡಿ ಮಾಡೀವಿ, ಕಾರ್ ಗಾಡಿ ರೀ, ಅದ್ರೊಳಗೆ ಹೋಗ್ತೀವಿ. ಒಬ್ರು ಯಾರೋ ಮೀನಕ್ಕೆ ಬರ್ತೀವಿ ಅಂತ ಹೇಳಿದ್ರಂತ್ರಿ, ಹಾಗಾಗಿ ಮೀನಾ ಕೊಡ್ಬೇಕು ಈಗ ಅಮ್ಮ. ಮೀನಾ ಕೊಟ್ಟು ಸೀರೆ ಉಟ್ಕೊಂತಾರೇನ್ರಿ. ಗಾಡಿಯವರು ಫೋನ್ ಹಚ್ಚಿದ್ರಿ ಬರಾಕತ್ತೀನಿ ರೀ ಅಮ್ಮಾರ ಈಗ ಅಂತೇಳಂದ್ರಿ, ಬರ್ರಿ ಅಂತಂದು ಹೇಳಿರಿ ಅವ್ರು. ಅವ್ರು ಬೈರಿಗೆ ಹೋಗ್ತಾರೆ, ಇಲ್ಲಿಂದ ತನಕ ಬರ್ತಾರೆ ಅವರು, ಅಥವಾ ಹುಬ್ಳಿಲಿಂದ ತನಕ ಬರ್ತಾರೆ ಅವರು. ಬರಲ್ಲಿವರೆಗೂ ರೆಡಿ ಆಗ್ಬೇಕು, ಇಲ್ಲ ತಂದ್ರೆ ಮತ್ತು ಅವ್ರಿಗೆ 10 ಗಂಟೆಗೆ ಅಂತ ಹೇಳ್ಬಿಟ್ಟಿರ್ತೀವಿ ರೀ, 10 ಗಂಟೆ ಆಗಿ ಹೋದ್ರೆ ಆಗಲಿಗೆ. ಅಕ್ಕ ನೋಡಮ್ಮ ಅವ್ರು ಬಂದ್ರೆ ಜಲ್ದಿ ಕೊಡ್ರಿ ಮೀನಾ, ಇಲ್ಲ ಮಧ್ಯಾಹ್ನ ಬಾ ಅಂತಂದು ಹೇಳಿಬಿಡ್ರಿ ಅಂತ ಹೇಳಾಕತ್ತೀನಿ ರೀ. ನಾನೀಗ ಸೀರೆ ಒಂದು ಉಟ್ಕೊತೀನಿ ರೀ. ಇಲ್ಲಿ ನಾವು ನಮ್ದು ಕರೆಕೋಲಿ ಯಾರ್ದಾರ ಕರೆಕೋಲಿ ನಾವು ಹೋಗಾಕತ್ತೀವಿ ಅಂತ ಹೇಳಿದ್ರೆ ಗಾಡಿಗೆ ಅಮ್ಮ ನಿಂಬೆಹಣ್ಣಿಟ್ಟು ಪೂಜೆ ಮಾಡ್ಕೊಂತ ಮುಂದೆ ಹೋಗಾರೆ ಅವರು. ದೇವ್ರ ಹೆಸ್ರು ತೊಗೊಂಡ್ರೆ. ಹಂಗಾಗಿ ಹೋಗಿ ಮತ್ತೆ ನಿಂಬೆಹಣ್ಣು ತೊಗೊಂಬಂದಿರಿ ನಾನು. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲರಿಪ್ಪ. ಮತ್ತೆ ಈ ಗುಳಿಗೆ ತೊಗೊಂಡ್ರೆ ಥಂಡಿ ಬರಾಕತ್ತೈತ್ರಿ ಬೆಳಗ್ಗೆದ್ದು. ಮತ್ತು ಈ ಚಾ ಕೊಡು ಒಂದಿಷ್ಟು ಗುಳಿಗೆ ತೊಗೊಂಡೇನಿ ರೀ.
ರೆಡಿ ಅದ ಮಮ್ಮಿ?
ಹ್ಞೂ ಸೀರೆ ತೊಗೊಂಡು ನೋಡಮ್ಮ, ಗೋಲ್ಡನ್ ಕಲರ ಇಲ್ಲದಿಲ್ಲ.
ಚಂದಾಗೈತಿ. ಹ್ಞೂ ಹ್ಞೂ
ಬ್ಲೌಸ ನನಗೆ ಉದ್ದಂತ ತೊಳಿರ್ಬೇಕಮ್ಮ.
ನೀರು ತಗೋ, ಚಂದ ಕಾಣತೈತಿ.
ನನಗೆ ಯಾಕನ ಇಂಥವು ಸೀರೆ ಉಟ್ಕೊಂಡಾಗ ಸ್ವಲ್ಪ ಉದ್ದಂತ ತೊಳಿರ್ಲ ಅಂದ್ರೆ ಇದನ್ನ ಅನ್ಸಂಗಿಲ್ಲ, ಚಲೋ ಅನ್ಸಂಗಿಲ್ಲ.
ಚಲೋ ಅನಿಸ್ಕೊಳ್ತೀನ.
ಗಾಡಿ ಬಂತ?
ಹ್ಞೂ ಹ್ಞೂ ಕುಂತೆ ಮಮ್ಮಿ?
ಹ್ಞೂ ಪೂಜೆ ಮಾಡನ್ರಿ. ಹಾಂ ಕೂತ್ಕೊಂಡು ನೋಡುವ. ಇವ ಇದು ಸೀಟ್ ಸುಡಾಕತ್ತೈತಿ ಆಯ್ತ ನೋಡು.
ಇಲ್ಲೇರ ಬಾ, ಈ ಕಡೆ ಬಾ.
ಹಾಂ ಹೌದಾ, ಸೀಟ್ ಸುಡಾಕತ್ತ ನೋಡು. ಹಾಂ ಹೋಗಿ ಬರ್ತೀನಿ ನೋಡ ಹರ್ಷಿ ನಾನು. ಹಾಂ ಆಸಿಪ ಹರಿಪ
ಟಾಟಾ.
ऐसा बैठ बैठ को जाने का भाई।
ಅಮ್ಮನ ತಿಂದು ಸೀಟ್ ರೀ.
ಅಲ್ಲೂ ಬಟ್ ಮಾ
ಹಾಗೆ ಕುಂದ್ರಮ್ಮ ಮುಂದೆ ಕುಂದ್ರ ಅಂದ್ರೆ ಅವ್ರಿಗೆ ಹೊಂದಂಗಿಲ್ಲ ಅಂತಾರಿಪ್ಪ ಅವ್ರು ಮುಂದೆ. ಅಮ್ಮ ಒಲ್ಲೆ ಅಂತಾರೆ ಮುಂದ್ರಿ ಅವರು.
हाथ पकड़े.
ಹಾಯ್ ಅಂತ ನೋಡ್ರಿ ದಾದಿ.
बाय बाय।
ಬಸ್ ಚೋಡ್ ಬಸ್ ಪ್ಯಾರ್ ಒತ್ತಾಚ ದೂರ ಸೀರ ಅಂದಿತ್ತಾರೆ ಪ್ಯಾರ.
हाँ
ಕೈಂಚೆ ಗಿಂಚೆ ಕೈತ್ ಕ್ಯಾಕ್ರ ಬಿ ಪಡೆಗಡೆ ಕೈತ್
लींबू काढ, लींबू रस बहुत निकला देख मा.
ಶರ್ಬತ್ತ ಬಿ ಹೋತಾತ.
हाँ
शरबत होता था.
ले गए।
ಅರಿಪ ಕ್ಯಾಕಿ ಇದಿ ಇದಿ.
मजे में
उसे ठीक उसे दे तो पहले। ये ले आई वो ले गए।
ये आसिफ है इसे दे ले गया मोने.
ಒಂದು ಜಾಮ ತು ಚಲೋ ಬಿಡುವ ನಿಮ್ದ ಮನ್ಯಾಗ ಕುಂದ್ರ ನನಗೆ ಬರುತ್ತೆ ನೋಡು.
पीछे देख, पीछे देखो जगह कौन तभी थाम भाई बा।
ಇಲ್ಲಿ ಪೇಡೆ ತೊಗೊಳಕತ್ತೀವಿ, ಒಂದು ಅರ್ಧ ಕೆಜಿ ಪೇಡೆ ಬೇಕಂತ ಅಂದು. ಇಲ್ಲಿ ಸಾಯಿನಗರದ ಬಂದ್ರೆ ಇಲ್ಲಿ ಅಲ್ರಿ ನಾವು ತೊಗೊಳೋದೆಲ್ಲ ಬ್ರೆಡ್ ಬಿಸ್ಕೆಟ್ ಟೋಸ್ಟ್ ಏನೇ ಇದ್ರೆ ಇಲ್ಲೇ ತೊಗೊಂಡಿರ್ತೀವಿ ರೀ. ಕೊಡಾಕತ್ತಾನನ್ರಿ.
ಆರಾಮಿದ್ರಿಲ್ರಿ ಅಣ್ಣಾರ? ಹಾಂ, ಆರಾಮದೀವ್ರಿ. ಈಗ ಆ ಫಂಕ್ಷನ್ಗೆ ಹೋಗಕ್ಕೆ ಇಲ್ಲಿ ತಾಜ್ನಗರದಾಗ ಅಮ್ಮ ಯಾರಿಗೆ ಅನ್ನೋ ಗೊತ್ತಿಲ್ಲ ರೀ. ಅವ್ರು ಒಂದಿಷ್ಟು ಮಂದಿ ಕರ್ಕೊಂಡು ಹತ್ತಿಸ್ಕೊಂಡು ಹೋಗೋದ್ರಿ ತಾಜ್ನಗರಕ್ಕೆ ಹೋಗಿರಿ. ಯಾರು ಬರ್ತಾರೆ ಮೈಗಲ್ಲಿ?
ಯಾರು ಬರ್ತಾರೆ ನೋಡೋಣ.
ಯಾರ್ಯಾರು ರೆಡಿ ಆಗ್ಯಾರ ನೋಡ್ಬೇಕ್ರಿ ಅಲ್ಲಿ. ಇಲ್ಲಿ ಕಾಲೇಜ್ ಕಡೆ ಬಂದೀವ್ರಿ ನಾವು. ಹಾಂ, ಗಾಡಿ ಐತೇನ್ರಿ?
गाड़ी है बा पीछे।
ಇಲ್ಲಿ ನೋಡ್ರಿ, ನಮ್ಮ ಅಪ್ಪ, ನಮ್ಮ ಬೇಜಾನರು ಅಮ್ಮ ಅಲ್ಲಿ ಕುಂತಾರ, ನಮ್ಮ ಬಾಬಾ ಅಲ್ಲಿ ಕುಂತಾರ್ರಿ. ಈಗ ಊರು ಸಮೀಪ ಬಂತ್ರಿ. ನಾ ಹೇಳಿನಲ್ರಿ, ಅಲ್ಲಂತೂ ವಿಡಿಯೋ ಏನು ತೊಗೊಳಂಗಿಲ್ಲ ರೀ. ಸುಮ್ಮನೆ ಹೋಗೋದೈತಿ, ಏನು ಮಾಡಿರ್ತಾರ ಅದು ಊಟ ಮಾಡೋದೈತಿ, ವಾಪಸ್ ಬರ್ತೈತಿ ರೀ ಫಂಕ್ಷನ್ ಮುಗಿಸ್ಕೊಂಡು. ಈಗ ಇಲ್ಲಿಗೆ ಸ್ಟಾಪ್ ರೀ ಇದು. ಈಗ ನೋಡ್ರಿ, ನಾವು ಫಂಕ್ಷನ್ ಬಂದು ಹೋಗಕತ್ತೀವಿ ರೀ. ನಮ್ಮ ಆಶಾ ಅಪ್ಪರ ಮಾವಾರ ನೋಡ್ರಿ, ಕಟ್ಲೂರಿ ಅವ್ರು, ಕಟ್ಲೂರಿ ಇದ್ರ ಅವ್ರು.
सीधा जा, सीधा जा राइट।
ಬಂದ್ವಿ ನೋಡ್ರಿಪ್ಪ ನಾವು. ಹೋಗಿರಿ 2 ಗಂಟೆ ಆದ ಟೈಮ್. ಸಮೀಪ ಇತ್ರ ನಾವು ಹೋಗಿದ್ದು, ಹೋಗಿ ಬಂದ್ವಿ. ನಮ್ಮ ರೇಷ್ಮಾ ಅಪ್ಪ, ನಮ್ಮ ಬಾಬಾನ ಬಂದದ್ರಿ. ಅವ್ರ ಮಳೆ ಒಳಗೆ ಸಿಕ್ರಂತ್ರಿ ಅಲ್ಲಿ, ಅಲ್ಲೇ ಇಲ್ಲೇ ನಿಂತಾರಂತ್ರಿ ಚಾಟಿಗೆ. ನಾವು ಪಾರಾಗಿ ಬಂದ್ಬಿಟ್ವಿ. ಅಮ್ಮ ಹಾಸಾಕತ್ರಲ್ರಿ, ಮಕ್ಕಳದನ್ರಿ ಈಗ ಡ್ಯೂಟಿ.
रोटी मलगा रोटी।
ಇದೀಕ ರೊಕ್ಕ ಅಂತ ನೋಡ್ರಿ ಈಕಿ ಬಕ್ರಿದ್ಕ. ಅಯ್ಯ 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 ಅಯ್ಯ, ಜಗ ನೋಡ್ರಿ ಅವ್ರದ್ದು ಅಪ್ಪಗ ಅಕ್ಕ ತಂಗಿದ ಇಬ್ಬರದು. ಯಾರಿಗೆ ಇರ್ತೀರಿ? ಇಲ್ಲ ರೀ, ಫೋನ್ ಬಂದ್ ಮಾಡಬಿಟ್ರೆ ಯಾರು ಗೆದಂಗಿಲ್ಲ, ಯಾರು ಸೋಲಂಗಿಲ್ಲ ಅವ್ರು. ಫೋನ್ ಬಂದ್ ಮಾಡಿದ್ಮೇಲೆ ಮತ್ತೆ ಚಲೋ ಮಾಡ್ತಾರೆ ಅವ್ರು. ಅಕ್ಕಿ ರೊಕ್ಕ ರೀಪ ಅವು. ನೀ ಆಕಿಗೆ 10 ರೂಪಾಯಿ ಕೇಳ್ತಿಯಲ್ಲ, ಹಾಂ, ಎಷ್ಟು ಜಗ ನಿಂದು ಪರಸ್ ತೆಗಿ ಹೋಗೋದನ್ನ.
ನಂದು ತಗೊಂತಾಳಕಿ, ನಂದು ತಕೊಂತಾಳ.
ಹ್ಞೂ, ನಿನ್ನೆ ನಾನು ಕೊಟ್ಟನಿಲ್ಲ ನಿನಗೆ ಇದಿ ರೊಕ್ಕ?
चिल्लर है क्या तेरे पास? 100 रुपए के देखा 100 का नोट दे तू।
ಹಾಂ, ಅದ ನೋಡಮ್ಮ ಆಕಿ ಕಡೆ ರೀ.
ಧನಿಯಾ ಹೇಳಿ 40 ರೂಪಾಯಿ.
ಈಗ ನಾನು ಅಂಗಡಿಗೆ ಹೋಗ್ಬೇಕ್ರಿ. ಅಮ್ಮ ಅಂಗಡಿಗೆ ಹೋದ್ರಿ. ನನಗೆ ಆರಾಮಿಲ್ಲ ಅಂತಂದು ಇವತ್ತು ನಾನು ಅಂಗಡಿಗೆ ಹೋಗಿದ್ದಿಲ್ಲ ರೀ. ನಮ್ಮ ಮನೆಯವ್ರು ಅದೇ ಹೋಗಿದ್ರಿ. ಹಾಗಾಗಿ ನಾನು ಈಗ ಚಹಾ ತೊಗೊಂಡು ಹೋಗ್ತೀನಿ ರೀ. ಚಹಾ ತೊಗೊಂಡೋಗಿ ಮೀನು ಅದಾವ ಏನೋ ಖಾಲಿ ಅದಾವ ನೋಡ್ಕೊಂಡು ಬೇಕಂತೇಳಿದ್ರೆ ಮತ್ತೆ ತೊಗೊಂಡು ಹೋಗಿ ಕೊಡಕ್ಕೆ ಬರ್ತೈತಿ. ಇವತ್ತು ಸಂಡೇ ಐತಲ್ರಿ, ಅದಕ್ಕೆ ರೀ. ಚಹಾ ತೊಗೊಂಬಂದೆ ನಾನು. ಇವತ್ತು ಸಂಡೇ ಅಲ್ಲ, ಗಿರಾಕಿ ಅದಾವ್ರಿ ಇವತ್ತು. ನನಗಂತೂ ಇನ್ನೂ ಆರಾಮ ಅನಿಸ್ಲಿಲ್ರಿಪ್ಪ. ಇವತ್ತಂತೂ ಬೆಳಿಗ್ಗೆ ಕಣ್ಣು ತೆಗಿಯಾಕ ಅವ್ರನ್ರಿ, ಕಣ್ಣು ಇಷ್ಟು ದಪ್ಪ ಆದಂಗೆ ಆಗ್ಬಿಟ್ಟವ್ರಿ. ನೆಗಡಿಗೆ ಐತೋ ಏನೈತೋ ತಲೆ ಅಂತ ಅಷ್ಟು ನೋವು ನೋವು. ಈಗ ಒಂದು ಸ್ವಲ್ಪ ಉಪ್ಪು ನೀರು ಮಾಡಿ ಗರ ಗರ ಮಾಡಿ ಉಗುಳಿದೆ ಒಂದು ಸೆರಿಗೆ ನೀರು ಆಗಲ್ಲಿವರೆಗೂ. ಆಮೇಲೆ ಕಡೆ ಚಹಾ ಕುಡ್ದೀನಿ ರೀ, ಬಿಸಿನೀರು ಕುಡ್ದೀನಿ ರೀ. ಅಂದ್ರೂ ಸುಸ್ತು ಫುಲ್ಲು. ಇವತ್ತಂತೂ ಫುಲ್ ಸುಸ್ತು ಆಗ್ಬಿಟ್ಟದ್ರಿ, ಯಾಕೋ ಏನೋ ಗೊತ್ತಿಲ್ಲ. ಹೋಗಿ ಇನ್ನೊಂದು ಇಂಜೆಕ್ಷನ್ ಮಾಡಿಸ್ಕೊಂಬರ್ಲು ಏನೋ ಅನ್ಸಾತೈತ್ರಿ, ಅಷ್ಟು ಸುಸ್ತಾಗೈತಿ. ಒಂದು ಸ್ವಲ್ಪ ಆರಿಪ ಆಮೇಲೆ ಒಂದು ಸ್ವಲ್ಪ ನೀರು ಕಾಯಿಸ್ಕೊಡ್ಮ, ಬಿಸಿನೀರು. ಮೈ ಸುಡ್ತೈತ್ರಿ, ನಾವು ಬಿಸಿ ಹತ್ತೈತಿ ನೋಡ್ರಿ ಮೈ ನನ್ನ ಅಷ್ಟಕ್ಕೆ ನನಗೆ ಬಾಯ್ ಅಂತೂ ವಿಸ್ಗರೆ ಆತೈತ್ರಿ, ಅಷ್ಟು ತ್ರಾಸ ಆಗತೈತಿ. ಈಗ ಆರಿಪ ಜಲ್ದಿ ಎದ್ದಾಳ್ರಿ, ಒಂದು ಸ್ವಲ್ಪ ಅಲಸಂದಿ ಕಾಳು ಹಸ್ ಮಾಡ್ಕೊಡಮ್ಮ, ಕುದಿಯಕ್ಕೆ ಹಾಕಿಬಿಡ್ತೀನಿ ಅನ್ನಕತ್ತಾಳ್ರಿ. ಆಕೆ ಒಂದಿಷ್ಟು ಅಲಸಂದಿ ಕಾಳು ಹಸ್ ಮಾಡ್ಕೊಡ್ತೀನಿ ರೀ. ಬಿಸಿನೀರು ಕಾಸಿ ಕಡೆ ಆಚೆ ಕಡೆಗೆ ಈಗ ಸರ್ಕೊಂಡು ಸ್ವಲ್ಪ ಇದನ್ನು ತೊಗೊಂಡು ಹಾಂ, ತೊಗೊತೀನಿ. ಅದು ಸ್ವಲ್ಪ ಕಡಿಮೆ ಅನಿಸ್ತೈತಿ ಅದಕ್ಕೆ. ಹಾಂ, ನೋಡಾರಿಪ್ಪ, ಅವನ್ನ ಕುದಿಯಕ್ಕೆ ಹಾಕೋಮ.
ಕುದಿಯಕತ್ತೀನಿ.
ಹ್ಞೂ, ಅವನ್ನ ಒಂದು ಸ್ವಲ್ಪ ಸಾರಾಗುತ್ತಾ, ಒಂದು ಸ್ವಲ್ಪ ಕಾಳಿನ ಪಲ್ಯ ಆಕೈತೆ. ಹಸಿ ಖಾರ ಹಾಕಿ ಮಾಡಿದ್ರೆ ಚಲೋ ಆಕೈತಿ. ಹ್ಞೂ, ಹಾಕಿ ಬಂದಾರ ತಗೋ ಹಬ್ಬ.
ಕಸದ ಗಾಡಿ ಬಂದಿತ್ತಾ?
ಹಬ್ಬ ಹಾಕಿ ಬಂದಾರ. ಹ್ಞೂ, ಬೆಳಿಗ್ಗೆ. ಇಲ್ಲ ಅರಿಪ, ನೀರು ಕುದಿಯಕ್ಕೆ ಕುದ್ದಿಲ್ಲ ಮೈ ನಾವು.
ಕುದ್ದಿಲ್ಲ.
ಹ್ಞೂ ಹ್ಞೂ ಯಾಕೆ ಅವು ಕಾಳು ಕುದ್ದಿಲ್ಲ?
ನೋಡತ್ತೆ ನಾನು, ಇನ್ನೂ ಕುದ್ದಿಲ್ಲ.
ನಾ ಇವು ನೀರು ಕುದ್ದಿಲ್ಲ ಅಂದೆ ನಾನು. ಇದ್ವಲ್ಮ ನೀರು, ಇನ್ನೊಂದು ಎರಡು ಸೀಟಿ ಆಗ ಮಾಡ್ಬೇಕಿಲ್ಲ ಅವನ. ನಾ ಹೇಳಿದ್ರೆ ಇನ್ನೂ ಒಂದು ಐದಾರು ಸೀಟಿ ಆಗ್ಬೇಕು. ಒಣ ಕಾಳಲ್ಲ, ಲಘು ಕುದಿಯಂಗಿಲ್ಲ. ಹಸಿವಾದ್ರೆ ಕುದೀತಾವು ನೋಡು. ಕುದ್ದಾವನ?
ಎಷ್ಟು ತಗೊಂಡದು ನೋಡು.
ಹ್ಞೂ, ಸ್ವಲ್ಪ ಹಾಕಿದ್ರೆ ಕುದಿತಾವ. ಇನ್ನೊಂದು ಎರಡು ಸೀಟಿ ಆಗ್ಬೇಕಾಯ್ತು.
ಮಳಸ್ಲ?
ಹ್ಞೂ, ಇನ್ನೆರಡು ಮಾಡಿಸ್ಬಿಡು ಅಂದ್ರೆ ಹಣ್ಣು ಹಂಗೆ ಕುದೀತಾವ. ನೀವು ಹಸಿ ಕಾಳು ಒಂದೇ ಸಿಟಿ ಮಾಡಿ ಕುದ್ದು ಬಿಡ್ತಾವೆ, ಇವು ಒಣ ಕಾಳಲ್ಲ. ಎಷ್ಟು ಕೈಕಾಲ ಅಗ್ಯಾಡ್ಸೋಂಗೆ ಆಗತ್ತೆ ನೋಡಿ ನಮ್ಗೆ.
ಮುಟ್ಟೈತಿ ಬಿಡವ್ವ.
ಹ್ಞೂ, ತಡಿ ಇಡ್ತೀನಿ. ಮತ್ತು ಆಕೆ ಅರ್ಶಿನ ಶಾಲೆಗೆ ಹೋದ್ಲು ಒಬ್ಬೇಕೆ ಅಂತಂದ್ರೆ.
ಅದು ಸ್ವಲ್ಪ ಪಾನಿ ಹಾಕತ್ತೀನಿ.
ಹ್ಞೂ, ಇನ್ನೂ ಸ್ವಲ್ಪ ನೀರು ಹಾಕು. ಅದು ಇದು ಮಸಾಲೆ ಹಾಕೋದು ಎಲ್ಲಿ ತೊಗೊಂಡ್ರಿ ಅಂತ ಕೇಳಕತ್ತಿದ್ರು ಮೊನ್ನೆ. ಅದು ಜೇಡಿ ಅಂತ ಐತಲ್ಲ, ಮೀಶೋ ಒಳಗೆ ತೊಗೊಂಡಿದ್ರಿ ಅದು. ಕಡ್ಡಿ ಕಾಪಲ್ಲೆ ಮೇಡಮ್ ಹಾಕಿದ್ದಲ್ಲ ಮತ್ತಾಗೆಲ್ಲ.
ಹ್ಞೂ, ಮೀಶೋದಾಗ ತೊಗೊಂಡಿದ್ವಿ.
ಅದನ್ನು ಮೀಶೋದೊಳಗೆ ತೊಗೊಂಡಿದ್ರು. ಇಲ್ಲ ಐತಲ್ಲ, ಇದನ್ನು ಕೇಳಕತ್ತಿದ್ರಿ. ಇದು ಯಾಕೆ ನೆನಪಾತಂದ್ರೆ, ಈಗ ನನಗೆ ಒಂದಿಷ್ಟು ಅದ್ರಕ್ಕಿಂತ ಚಾ ಮಾಡುವ ಮಸಾಲೆ ಇದೆ ಅಂತ ಹೇಳಿದೆ ಆಕಿಗೆ. ಇದ್ರಾಗೆಲ್ಲ ಹಾಕ್ಬೇಕ್ರಿ, ಅದನ್ನ ಹಾಕಿ ಚಾ ಮಾಡಿ ಇಡಬೇಕು. ಅದಕ್ಕೆ ಇದ್ರ ಬಗ್ಗೆ ಒಬ್ರು ಕಮೆಂಟ್ ಮಾಡಿದ್ರು ನಮ್ಗೆ, ಎಲ್ಲಿ ತೊಗೊಂಡ್ರಿ ನಾರಿಪ ಅಂತ ಹೇಳಂದ.
ಚಲೋ ಐತದ.
ಮಸ್ತ್ ಐತೆ. ಅಂದ್ ಬಿಚ್ಚ ತೋರ್ಸಮ್ಮ ಅವ್ರಿಗೆ ಹೆಂಗೈತೆ ಅಂತಂದು. ಬಿಚ್ಚೋದು ಭಾಳ ಈಜಿ ಐತ್ರಿ ಅದು, ಹಾಕೋದು ಈಜಿ ಐತಿ.
ಈ ರೀತಿ ತೆಗೆದು ಈ ರೀತಿ ಮತ್ತೆ ಈ ರೀತಿ ಹಾಕ್ಬಿಡಿದ್ರು.
ಹ್ಞೂ. ನೀರು ಕುದಿಯಾಕತ್ರಿ. ಟಪ್ಪು ತೊಂಬಾರಿಪ ಒಂದು ವಿಕ್ಸ್ ಇತ್ತು ಮೇಲೆ ಟಪ್ಪು ತೊಂಬ ಒಂದು ನೀರು ಹಾಕಾಕ. ಇಲ್ಲಿ ಅಲಸಂದಿ ಕಾಳು ಪಲ್ಯ ರೀ. ಇಲ್ಲೊಂದು ಸ್ವಲ್ಪ ಉಪ್ಪಿಟ್ಟು ಮಾಡಾಕಿಟ್ಟೀನಿ ರೀ. ಗುಳಿಗೆ ತೊಗೊಂಡೆ ನಾನೀಗ ಚಹಾ ಕುಡ್ದು ಅದು ಒಂದಿಷ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ರಂತ ಉಪ್ಪಿಟ್ಟು ಇಟ್ಟರಿ ಫಸ್ಟ್ ಮೊದಲು. ಕುದಿಯಾಕತ್ತೀಗ ರವೆ ಹಾಕಿಬಿಡನ್ರಿ ಇದಕ್ಕೆ.
ಇಲ್ಲಿ ಸಾರಿಂದ ಸೀಟಿ ಆಯ್ತು ರೀ. ಆಮೇಲೆ ಇದು ಪುಂಡಿ ಪಲ್ಯ ಮಾಡ್ಬೇಕಂತ ಒಂದು ಸ್ವಲ್ಪ ಪುಂಡಿ ಪಲ್ಯ ಮಾಡೋಣ.
ತೊಳಿಬೇಕಮ್ಮ ಅದನ್ನ.
ಹ್ಞೂ, ಅನ್ನ ಕೆಟ್ಟು ಬಿಡೋಣ್ರಿ ಇವಾಗ. ಅಂದ್ರೆ ಅಡುಗೆಲ್ಲ ರೆಡಿ ಆಕೈತಿ. ನಮ್ಮ ಮಮ್ಮಿ ಮಕ್ಕೊಂಡು ಬಿಟ್ರೆ.
ಹ್ಞೂ, ಏ ಸುಸ್ತಾಗಾಯ್ತು ವಾರಿಪ್ಪ ನನಗೆ.
ಯಾಕೆ ಮಮ್ಮಿ ಆರಾಮ ಅನಿಸ್ಲಿಲ್ಲ? ಮತ್ತು ತೋರಿಸ್ಕೊಂಡ್ರೆ ಬಾ ಅಂತಂದ್ರೆ ಒಲ್ಲು ಅನ್ನತ್ತೀವ.
ಎದ್ದು ನನಗೆ
ಹೋಗ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬಾ ಹೋಗ.
ಅಡ್ಡಾಡಂಗೆ ಆಗೋದು ಮಕ್ಕೊಂಡಿದ್ದಾರೆ ನಮ್ಮ ಅಪ್ಪ ಸಾನ ಸುಲ್ತಾನ ಬಂದ್ರೆ ಎದ್ದಾರೆ. ಆತ ನಮ್ಮ ಮನಿಂದ ಪಲ್ಯ ಉಪ್ಪಿಟ್ಟು ಐತಲ್ಲ, ತಿಂತಾರನ ಕೊಡುವ ಅದನ್ನ. ಸ್ವಲ್ಪ ಮಾಡಿದ್ದೆ ನಾನು, ಅದ್ರಾಗ ಒಂದಿಟ್ಟು ಉಣ್ತಾರ ನೋಡಿ ಎಲ್ಲರೂ. ಉಣ್ತೀನಿ ಅಂದ್ರೆ ಹಾಕಿ ಕೊಡು, ಇಲ್ಲ ತಂದು ಬಿಸಿ ಅನ್ನ ಆಗೈತೆ ಉಣವಲ್ರಕ್ಕ. ಏ ಖಾನಾ ಬಿ ಕಾವಸನ ಬರ್ರಿ ಅಪ್ಪ. ಟೈಮ್ ಅಲ್ಲಿ 5 ಗಂಟೆ ಆತ್ರಿ. ಅಮ್ಮಾರ್ ಹೋದ್ರಿ ಇದಕ್ಕೆ ಅಂಗಡಿಗೆ, ನಮ್ಮ ಮನೆಯವ್ರು ಹೋದ್ರಿ, ನಾನು ಹೋಗ್ಲಿಲ್ಲ ರೀ. ನನಗೆ ಸುಸ್ತು ಭಾಳ ಆಗ್ಬಿಟ್ಟೇನಿ ರೀ. ಹಾಗಾಗಿ ಅದು ಆಟೋದವ್ರಿಗೆ ಬಾ ಅಂತ ಏನ್ರಿ ಹಂಗೆ ಇದಕ್ಕೆ ಹೋಗಾಕ.
ನಂಬರ್ ಇಲ್ರಿಪ್ಪ ಅದು.
ಡಾಕ್ಟರ್ ಅದಾರಲ್ಲ ಅಂತ ಕೇಳಕತ್ತಾರ ನಮ್ಮ ಸುಲ್ತಾನ. ಇದ್ರ ಅಂತ ಹೇಳಿದ್ರೆ ಹೋಗಿ ಬಂದ್ಬಿಡ್ತೀನಿ ರೀ.
ಹಾಂ ರೀ.
ತೋರಿಸ್ಕೊಂಡಿರಿಪ್ಪ. ಇಲ್ಲಿ ಬಂದು ಇಲ್ಲಿ ಇವ್ರು ಎರಡು ಇಂಜೆಕ್ಷನ್ ಮಾಡಿದ್ರು, ಗುಳಿಗೆ ಔಷಧ ಒಂದು ತೆಕ್ಕಿ ಬರ್ದಾರ ಅವ್ರು. ಬಂದು ಹೋಗಾಕತ್ತೀವಿ ನೋಡ್ರಿ ನಾವೀಗ. ಗುಳಿಗೆ ಚೀಟಿ ಬಿತ್ತದು.
ತೋರಿಸ್ಕೊಂಬಂದೆ ಮಮ್ಮಿ?
ಹ್ಞೂ, ತೋರ್ಸ್ಕೊಂಬಂದ್ ನೋಡುವ.
ಚಲೋ ಆತು ಬಿಡ. ಏನಂದ್ರೆ?
ಅದು ಕದ ಮುಚ್ಚಿದ್ರು ಡಾಕ್ಟ್ರ್.
ಹಾಂ.
ಒಳಗ ಒಂದು ಪೇಷಂಟ್ ಭಾಳ ಸೀರಿಯಸ್ ಆದ ಪೇಷಂಟ್ ಐತೆ, ಅವ್ರಿಗೆ ಹೇಳ್ಯಾರ ಅವ್ರು ಕದ ಮುಚ್ಕೊಂಡ್ಬಿಟ್ರಿ ಅದನ್ನ ಅಂತಂದು, ಯಾರಿಗೆ ನೋಡಂಗಿಲ್ಲ ಅಂತಂದು. ನಾವು ಅಳಿಸಿದ್ವಿ ಆಟೋ. ಅದು ಅವಿ ಒಂದು ನಮ್ದು ವಿಡಿಯೋ ನೋಡಿದ್ವಿ ಒಂದು ಪಾಪ. ಆಕಿ ಹೇಳಿಲ್ಲ ನಮ್ಗ, ಅಂಟಿ ಅದಾರಿ ಒಳಗ, ನೀವು ಹೋಗರ್ಕ ಕದ ಸ್ವಲ್ಪ ಬಾರಸ್ರಿ, ಅಲ್ಲಿ ಒಬ್ರು ಅದಾರ ಪೇಷಂಟ್, ಅವ್ರು ತೆಗಿತಾರ ನಿಮ್ಗೆ ಅಂತ ಹೇಳಂದ. ಹೌದಾ, ನೀವು ಚಲೋ ಆತ್ ಬಿಡ ಅಂತಂದು ಹೋದ್ವಿ ನಾವು. ಹೋಗೋ ಮಟ್ಟ ಅಂದ್ ಹಗರ್ಕ ಹಿಂಗ್ ಮಾಡಿದ್ವಿ, ತೆಗದ್ರ ಅವ್ರೊಬ್ರು. ತೆಗಿಯೋ ಮಟ್ಟ ಅಂದ್ರ ಮಾತೊಳಗೆ ಹೋಗಿ ತೋರಿಸಿ ಬಂದ್ವಿ. ಹೊಂಟದ್ರ ಡಾಕ್ಟರ್.
ಯಾರು ಇದ್ದಿದ್ದಿಲ್ಲೇನ?
ಯಾರು ಇಲ್ಲ.
ಚಲೋ ಆತ್ ಬಿಡೋದಂತ.
ಹ್ಞೂ, ಎರಡು ಇಂಜೆಕ್ಷನ್ ಮಾಡಿದ್ರೆ, ಗುಳಿಗೆ ಔಷಧ ಅದೆಲ್ಲ ಕೊಟ್ಟು ಕಳ್ಸಿದ್ರು ನೋಡುವ. ಇವ ಇವತ್ತು ಮ್ಯಾಕ ಎದ್ದಿಲ್ಲ ನಾನು, ಮಕ್ಕೊಂಡೈಕಿ. ಅಷ್ಟು ಸುಸ್ತಾಗ್ಬಿಟ್ಟೈತಿ ಇವತ್ತು ನನಗೆ.
ಅಲ್ಲಿ ಅರ್ಷಿಯಾ ಮತ್ತು ಸುಲ್ತಾನ ಮ್ಯಾಗಿ ತಿನ್ನತ್ತಾರ. ಹೆಂಗಾಗಿ ಸುಲ್ತಾನ? ಮಸ್ತಾಗೈತೆ. ನಮ್ಮ ಅರ್ಷಿಯಾ ಮಾಡಿದ್ದು ಹಂಗಾಗಿರ್ತೈತೆ ಮತ್ತೆ.
ಏನು ತಿಂದಲ್ಲ ಈಗ.
ನಾನು ತಿಂದೆ ರೀ. ನಮ್ಮ ಮಮ್ಮಿ ಎಲ್ಲೇ ಮಕ್ಕೊಂಡಾರ, ಸ್ವಲ್ಪ ಚಹಾ ಮಾಡಿ ಕೊಡ್ತೇನೆ. ಹೇಳು ಮಮ್ಮಿ, ಚಹಾ ಕುಡಿ ಅಂತಿ.
ಹಾಂ, ಇಡಮ್ಮ ಚಾ ಕಿಡ.
ಗುಡ್ಗಾತೈತಿ.
ಹೌದು. ಏನು ಹಾಕಿದ್ದಾರಿಪ್ಪ ಇದಕ್ಕೆ?
ಎದಕ್ಕೆ?
ಚಾಕ.
ಚಾಕ್ ಹಾಲು, ಸಕ್ಕರೆ, ಆಮೇಲೆ ಚಹಾ ಪುಡಿ, ಏಲಕ್ಕಿ, ಲವಂಗ ಅದೆಲ್ಲ ಹಾಕಿದ್ದೆ.
ಕಾಳು ಮೆಣಸು ಹಾಕಿ ಏನಲ್ಲ?
ಇಲ್ವಾ, ಹಾಕಿಲ್ಲ.
ಹಾಕಿ ನಾನು. ಚಲೋ ಆಗೈತಿ ಚಾ.
ಚಲೋ ಆಗೈತೆ, ಕುಡಿ, ಬಿಸಿ ಬಿಸಿ ಇದೆ.
ಖಡಕ್ ಆಗೈತಿ. ಕುಡಿತೀನಿ ಒಂದು ಸ್ವಲ್ಪ, ಗಂಟ್ಲು ಸರಳ ಸಾಕು. ಮಕ್ಕೊಂದ ಬಿಟ್ಟಿದ್ದೆ ರೀ ನಾನು. ಚಾ ಕುಡ್ದು ಇದು ತರಕಾರಿ ಇಲ್ಲ ಅಂತ್ರಿ ಏನು ಆರಿಪ್ಪ, ತರಕಾರಿ ಏನಿಲ್ಲ ಮನಕತ್ತಾಳ್ರಿ. ಬೆಳಿಗ್ಗೆನೂ ಏನಿದ್ದಿಲ್ಲ ರೀ. ಅಲಸಂದಿ ಕಾಳಿನ ಪಲ್ಯ ಅದು ಮಾಡಿದ್ಲ, ಸ್ವಲ್ಪ ಪುಂಡಿ ಪಲ್ಯ ಇತ್ತು, ಅದೊಂದಿಟ್ಟು ಮಾಡಿದ್ಲ ರೀ. ಈಗ ಹೋಗಿ ತರಕಾರಿ ತೊಗೊಂಬರ್ತೀನಿ. ಟೊಮೆಟೊ ಹಣ್ಣು ಇಲ್ಲ ಅಂತ್ರಿ. ಬೆಳಿಗ್ಗೆ ಮತ್ತೆ ಮಾಡಕ್ಕೆ ಏನಿಲ್ಲಮ್ಮ, ಟೊಮೆಟೊ ಹಣ್ಣದ ಅಂತ ಅನ್ನಕತ್ತಾಳ್ರಿ. ಹೋಗಿ ಬರ್ತೀನಿ ಅಂಗಡಿ. ಮಳೆ ನಿಂತ್ರಿ, ಇಷ್ಟು ಹೊತ್ತನ ಮಳೆ ಬರಾಕತ್ತ, ಅದಕ್ಕೆ ಸುಮ್ಮನೆ ಮಕ್ಕೊಂಡಿದ್ದೆ ನಾನು. ಈಗ ಮಳೆ ನಿಂತು ಹೋಗಿ ಬರ್ತೀನಿ ರೀ ಅಂಗಡಿಗೆ ರೀ.
ಇಲ್ಲಿ ಮಮ್ಮಿ ತರಕಾರಿ ತೊಗೊಂಬಂದ್ರಿ. ತಂಡಿದೊಳಗೆ ಬ್ಯಾಡ ಅಂತಂದ್ರೆ ಹೋಗ್ಯಾರಿ. ಟಮಾಟೆ ಹಣ್ಣು ಇದ್ದಿದ್ದಿಲ್ಲ.
ಅದಕ್ಕೆ ಹೋಗಿ ತೊಗೊಂಬಂದು ಮತ್ತೆಲ್ಲ ತರಕಾರಿನ. ಥಂಡಿನ ಬರತ್ತೆ ಹೋಗಿ ಹೊರಗೆ ಹೋದ್ರೊಳಗೆ.
ಇನ್ನೂ ಸ್ವಲ್ಪ ಹೊತ್ತು ಮಕ್ಕ ಹೋಗುವ.
ನನಗೆ ಬರಾಸಿಲ್ಲ ಆಗ್ಬಿಟ್ಟದ ನೋಡೋದು.
ನೆಗಡಿ ಜಡ್ಡು.
ಊಟ ಮಾಡಿ ಬಿಸಿ ಬಿಸಿ ಅನ್ನ.
ಗುಳಿಗೆ ತೊಗೊಂಬಕ್ಕೊಂಬಿಡ್ತೀನಿ.
ಕ್ಯಾಬೇಜ್ ಅದೆಲ್ಲ ಸೋಯಾಬೀನ್ ತೊಗೊಂಬಂದೆ.
ಹಾಂ, ತೊಗೊಂಬಂದಿನಿ. ಏನಾರ ಮಾಡಕ್ಕೆ ಬರುತ್ತೆ ಅಂತ ತೊಗೊಂಬಂದಿನಿ, ತಗೋ ಇರಲಿ. ಪಲಾವ್ ಇಲ್ಲ ಹಾಕಕ್ಕೆ ಬರುತ್ತೆ.